ಚೆನ್ನಾಗಿ ಚೆನ್ನಾಗಿ ಅನ್ನಿಸ್ತು ಆದರೆ ನನ್ನ ಸ್ನೇಹಿತರುಗಳು ಕೆಲವೊಂದು ಪ್ರಶ್ನೆಗಳನ್ನ ಎತ್ತಿರಲ್ಲ ಎಸ್ ನನಗೆ ಅದರ ಅದ್ರ ಬಗ್ಗೆ ನನ್ನ ಸಪೋರ್ಟ್ ಇದೆ ಭಾಷೆಗಿಂತ ಯಾರೂ ದೊಡ್ಡವರಲ್ಲ ಇಟ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ನಮ್ಮ ನಿರ್ಮಾಪಕರು ಹೇಳಿದಂಥ ಮಾತಿದೆಯಲ್ಲ ಅದನ್ನು ನಾನು ಮೆಚ್ಚಿಕೀನಿ ಎಸ್ ನಾವು ಅದ್ರ ಬಗ್ಗೆ ಒಂದು ನಿರ್ಧಾರಕ್ಕೆ ಬರ್ತೀವಿ ಅಂತ ನಮ್ಮ ಭಾಷೆ ನಮಗೆ ದೊಡ್ಡದು ಯಾವಾಗಲೂ ಹೀಗಾಗಿ ಏನೋ ಅಂತಂದರೆ ಯಾವ ವ್ಯಕ್ತಿಯೂ ಭಾಷೆಗಿಂತ ದೊಡ್ಡನಾಗಲ್ಲ ಇದು ತುಂಬ ಚೆನ್ನಾಗಿ ಬಂದಿದೆ ಹಾಡು ಆ್ಯಂಡ್ ಭಾಳ ಮುದ್ದಾಗಿರುವಂಥ ಹೀರೋ ಹೀರೋಯಿನ್ಗಳು ಆಮೇಲೆ ಇವತ್ತಿನ ಪ್ರೋಗ್ರಾಮೇ ಭಾಳ ಅದ್ಭುತ ನಾವು ಗಣೇಶ ಜೀವನ ಕರೆದಾಗ ತುಂಬ ಖುಷಿಯಿಂದ ಒಪ್ಕೊಂಡ್ರು ಅವರು ಸಿನಿಮಾಕ್ಕೆ ಪ್ರಚಾರಕ್ಕೆ ಹೋಗೋದನ್ನೇ ಯಸ್ ಆಗಿದೆ ಕೇಳಿ ಹೋಗಲ್ಲ ಅಷ್ಟು ಬ್ಯುಸಿ ಇರ್ತಾರೆ ಅವರು ಮೊನ್ನೆಲ್ಲೂ ನಾವು ನೋಡಿದ್ವಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಿದ್ದಾವೆ ಇಂಥ ಸಂದರ್ಭದಲ್ಲಿ ಇವತ್ತು ಕೂಡ ಅವ್ರು ಬರುವಂಥ ಇರಲಿಲ್ಲ ಮನೇಲಿ ಯಾರು ಗೆಸ್ಟ್ಗಳಿದ್ರು ಬೇರೆ ಬೇರೆ ಕಾರ್ಯಕ್ರಮಗಳಿದ್ರು ಅದೆಲ್ಲ ಮೀರಿ ಏನು ಅಂದರೆ ನಮ್ಮ ಹುಡುಗನಿಗೆ ಅವ್ರ ಆಶೀರ್ವಾದ ಮಾಡಿ ಬಂದಿದ್ದಾರೆ ಸ್ಪೆಷಲ್ ಥ್ಯಾಂಕ್ಸ್ ಥ್ಯಾಂಕ್ ಯು ಸೊ ನಿಮಗೆಲ್ಲ ಧನ್ಯವಾದ ಥ್ಯಾಂಕ್ ಯು ಜಾಸ್ತಿ ಮಾತಾಡೋದು ಬೇಡ ಥ್ಯಾಂಕ್ ಯು ಥ್ಯಾಂಕ್ ಯು ಆ್ಯಕ್ಷನ್ ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ಇಲ್ಲಿ ಬಂದಿರುವ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರ ವಿಶೇಷವಾಗಿ ಗಣೇಶ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯಿಂಗ್ ತುಂಬಾ ಖುಷಿ ಆಗುತ್ತೆ ನನ್ನಂತ ಒಬ್ಬ ಹೊಸ ಕಲಾವಿದನಿಗೆ ನಿಮ್ಮ ಕೈಯಿಂದ ಸಾಂಗ್ ಬಿಡುಗಡೆ ಆಗ್ತಿರೋದು ಒಂದು ಗೋಲ್ಡನ್ ಮೂಮೆಂಟ್ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಮುಖ್ಯವಾಗಿ ರಂಗನಾಥ್ ಭಾರದ್ವಾಜ್ ಸರ್ ಈ ಸಿನಿಮಾದ ದೃಷ್ಟಿ ಅಂತಾನೆ ಹೇಳ್ಬೋದು ಪ್ರತಿ ಹಂತದಲ್ಲೂ ನಮ್ಮನ್ನ ಗೈಡ್ ಮಾಡ್ಕೊಂಡ್ ಬಂದಿದ್ದಾರೆ ಹಾಗೆ ಅವರು ಜೀವನವನ್ನ ನೋಡುವ ಶೈಲಿ ಆಗಿರ್ಬೋದು ಹಾಗೆ ಅವ್ರ ಮೋಟಿವೇಟಿಂಗ್ ಪರ್ಸನಾಲಿಟಿ ಆಗಿರ್ಬೋದು ಎಲ್ಲಾನು ತುಂಬಾ ಇನ್ಸ್ಪೈರಿಂಗ್ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮ ಆಶೀರ್ವಾದನು ತುಂಬಾ ತುಂಬಾ ಮುಖ್ಯ ನಮಗೆ ಥ್ಯಾಂಕ್ ಯು ಸರ್ ನೀನನ್ನ ನಮ್ಮ ನಿದ್ರಾದೇವಿ ನೆಕ್ಸ್ಟ್ ತಂಡದ ಎರಡನೇ ಸಾಂಗು ತುಂಬಾ ಖುಷಿ ಆಗುತ್ತೆ ನಿಮ್ಮ ಎಲ್ಲರ ಮುಂದೆ ಹಂಚ್ಕೊಂತಿದ್ದೀವಿ ನಕುಲ್ ಅಭ್ಯಂಕರ್ ಅವರು ಅದ್ಭುತವಾಗಿ ಮ್ಯೂಸಿಕ್ ಮಾಡಿದ್ದಾರೆ ಹಾಗೆ ಸರಿಸಾಟಿಯಾಗಿ ರಾಘವೇಂದ್ರ ಕಾಮತ್ ಸರ್ ಅದ್ಭುತವಾಗಿ ಸರಳವಾಗಿ ಲಿರಿಕ್ಸ್ ಬರೆದಿದ್ದಾರೆ ಈ ಹಾಡನ್ನ ಆ ಪ್ರೀತಿಗೆ ಕಾಯ್ತಿರುವ ಎಲ್ಲಾ ಮನ್ಸುಗಳಿಗೂ ಡೆಡಿಕೇಟ್ ಮಾಡಕ್ಕೆ ಇಷ್ಟಪಡ್ತೀನಿ ನೀನನ್ನ ಅಂದ್ರೆ ಭರವಸೆ ಭರವಸೆ ಅಂದ್ರೆ ನಾನು ನಿಮ್ ಇದ್ದೀನಿ ಅಂತ ಹಾಗೆ ನೀವೆಲ್ಲರೂ ನಮ್ ಜೊತೆ ನಿಂತ್ಕೊಂಡು ಈ ಸಾಂಗ್ ತಲುಪಿಸ್ಬೇಕಂತ ಪ್ರೀತಿ ಪ್ರೋತ್ಸಾಹ ಬೆಂಬಲ ನಮ್ ತಂಡದ ಮೇಲೆ ಇರಲಿ ಈ ಸಾಂಗ್ ಮೇಲೆ ಇರ್ಲಿ ಅಂತ ಆ ಎಲ್ಲರಿಗೂ ನಮಸ್ಕಾರ ಮೊದಲು ಗಣೇಶ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು ನೀ ನಮ್ ಸಿನಿಮಾ ಇವೆಂಟ್ಗೆ ಬಂದಿರೋದು ನಂಗೆ ಡ್ರೀಮ್ ಕಮ್ ಟ್ರೂ ಆಗಿದೆ ವೆರಿ ವೆರಿ ಗ್ರೇಟ್ಫುಲ್ ಸರ್ ಫಾರ್ ಬೀಯಿಂಗ್ ಯೋರ್ ಆ್ಯಂಡ್ ಅಫ್ಕೋರ್ಸ್ ರಂಗನಾಥ್ ಸರ್ ನಾನು ಫಸ್ಟ್ ಟೈಮ್ ಟೀಮ್ನ ಮೀಟ್ ಮಾಡಬೇಕಾದ್ರೆ ಆ ಟೈಮಲ್ಲಿ ಅವರಿದ್ರು ಈಗ ಎಲ್ಲ ಇವೆಂಟುಗೂ ರಿಕ್ವೈರ್ಮೆಂಟ್ ಅದೆಲ್ಲ ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡ್ತಿದ್ದಾರೆ ನಮಗೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಮತ್ತೆ ಮೀಡಿಯಾ ಅವರಿಗೆ ದೊಡ್ಡ ದೊಡ್ಡ ಥ್ಯಾಂಕ್ಸ್ ನಿಮ್ಗೆ ಸಪೋರ್ಟ್ ಇಲ್ಲದೇ ಇಲ್ಲದೆ ನಮ್ಮ ನಂದೇ ನಮ್ ಸಿನಿಮಾ ವರ್ಕ್ ಆಗಕ್ ಆಗಲ್ಲ ಸೊ ಥ್ಯಾಂಕ್ ಯು ಸೋ ಮಚ್ ನಿದ್ರಾದೇವಿ ನೆಕ್ಸ್ಟ್ ನನಗೆ ತುಂಬಾ ಸ್ಪೆಷಲ್ ಫಿಲ್ಮ್ ನನ್ಗೆ ಆಕ್ಚುಲಿ ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ನನ್ ಫಸ್ಟ್ ನಮ್ಮ ಡೈರೆಕ್ಟರ್ ಸೊರಾಗ್ ನ ಭೇಟಿ ಆಗಿದೆ ಈ ಕಥೆಯ ನರೇಶನ್ಗೆ ತ್ರೀ ಇಯರ್ಸ್ ಆಯ್ತು ಅವಾಗ ನಿಮ್ ಮನ್ಸಲ್ಲಿ ಇಟ್ಕೊಂಡಿದ್ದೆ ಐ ಹ್ಯಾವ್ ಟು ಬಿ ಅ ಪಾರ್ಟ್ ಆಫ್ ದಿಸ್ ಫಿಲ್ಮ್ ಅಂತ ಸೊ ಅವಾಗಿಂದ ದಿಸ್ ಫಿಲ್ಮ್ ಹ್ಯಾಸ್ ಬಿನ್ ಥ್ರೂ ಅ ಲಾಟ್ ಆಫ್ ಐಟ್ರೇಷನ್ಸ್ ಇನ್ನಷ್ಟು ಚೆನ್ನಾಗ್ ಆಗ್ತಾ ಬಂತು ಮತ್ತೆ ಇವತ್ತು ತುಂಬಾ ಕಾನ್ಫಿಡೆಂಟ್ಲಿ ಹೇಳ್ಬಹುದು ನಾವು ತುಂಬಾ ಬ್ಯೂಟಿಫುಲ್ ಫಿಲ್ ಮಾಡಿದೀವಿ ಅಂತ ನನ್ ಸೂಪರ್ ಪ್ರೌಡ್ ಆಫ್ ಇಟ್ ನಮಗೆ ನಂಬಿಕೆ ಇದೆ ನಿಮ್ಗೆ ಎಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ ಅಂತ ಒಂದು ಒಳ್ಳೆ ಸ್ಟೆಪ್ ನ ಒಂದು ಒಳ್ಳೆ ಫಿಲ್ಮ್ಗೆ ಕನ್ವರ್ಟ್ ಮಾಡಬೇಕಾದ್ರೆ ತುಂಬಾ ತುಂಬಾ ಕಷ್ಟ ಆ್ಯಂಡ್ ಇಟ್ ವಾಸ್ ಪಾಸಿಬಲ್ ಬಿಕಾಸ್ ಆಫ್ ಅವ್ ಪ್ರೊಡ್ಯೂಸರ್ ಜಯರಾಮ್ ಸರ್ ಒಂದು ಫಿಲ್ಮ್ ಮಾಡ್ಬೇಕಾದ್ರೆ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಬರುತ್ತೆ ಬಟ್ ಏನೇ ಪ್ರಾಬ್ಲಮ್ಸ್ ಬಂದರೂ ಜಯರಾಮ್ ಸರ್ ಅಂತೂ ಫುಲ್ ಆಗಿ ಫುಲ್ ಕಾಮ್ ಆಗಿರ್ತಾರೆ ಆಗಿರ್ತಾರೆ ಯಾವಾಗಲೂ ಜೈನ್ ನೋಡಲಿರ್ತಾರೆ ಅಟ್ ಫುಲ್ ಕಾಮ್ ಮುಂದೆ ಸೊ ಥ್ಯಾಂಕ್ ಯು ಸೋ ಮಚ್ ಪಿಲ್ಲರ್ ಆಫ್ ಸ್ಟ್ರೆಂತ್ ಇವತ್ ನಮ್ ಸಾಂಗ್ ನಿಮ್ಮನ್ನ ರಿಲೀಸ್ ಆಗ್ತಿದೆ ನೀವು ಎಲ್ಲರು ಕೇಳಿ ಪ್ರೀತಿಸಿ ಪ್ಲೀಸ್ ಪ್ಲೀಸ್ ನಮ್ ಫ್ಯಾಮಿಲಿ ಹತ್ರ ನಿಮ್ ಫ್ಯಾಮಿಲಿ ಜೊತೆ ನಿಮ್ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ ನಿಮ್ಮ ಪ್ರೀತಿ ಮತ್ತೆ ಸಪೋರ್ಟ್ ನಮ್ಮ ತಂಡದ ಶಕ್ತಿ ಸೊ ಪ್ಲೀಸ್ ಡು ಶೇರ್ ಇಟ್ ಅಂಡ್ ಲೈಕ್ ಇಟ್ ಐ ಹೋಪ್ ದ ಸಾಂಗ್ ಫೈನ್ ಸೊ ಪ್ಲೀಸ್ ಇನ್ ಯೋರ್ ಹಾರ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇಬ್ಬರಿಗೂ ಖಂಡಿತವಾಗ್ಲೂ ನೀವಿಬ್ರು ಹೇಳೋದ್ ಹಾಗೆ ಎಲ್ಲರೂ ತಲುಪುತ್ತೆ ಯಾಕಂದ್ರೆ ಎಲ್ಲಾರ ಲೈಫಿಗೂ ರಿಲೇಟ್ ಆಗುವಂತ ಒಂದು ಹಾಡ್ ಇದು ಧನ್ಯವಾದಗಳು ತುಂಬಾ ಒಳ್ಳೇದಾಗ್ಲಿ ನಿಮ್ಮಿಬ್ರಿಗೂ ಮತ್ತೆ ಕರಿತೀನಿ ನಾನು ನಿಮ್ಮನ್ನ ರೀನ್ ಟೆನ್ಷನ್ ಎಲ್ರಿಗೂ ಆಗುತ್ತೆ ಮೊದಲನೇದಾಗಿ ಬಿಫೋರ್ ಐ ಸ್ಟಾರ್ಟಿಂಗ್ ಗಣೇಶ್ ಸರ್ ಐ ಎಮ್ ಅ ಬಿಗ್ ಫ್ಯಾನ್ ಆಫ್ ಯು ನಿಮ್ಮ ಪ್ರತಿ ಸಿನಿಮಾಗಳಿಂದ ಪ್ರತಿ ಹಾಡಲ್ಲೂ ನಾನು ಎಂಜಾಯ್ ಮಾಡ್ಕೊಂಡು ಬೆಳೆದಿರೋನು ಮೋರ್ ದೆನ್ ಅ ಪ್ರೊಡ್ಯೂಸರ್ ಐ ಅ ಫಸ್ಟ್ ಆಡಿಯನ್ಸ್ ಆಕ್ಚುಲ್ ಆಗಿ ನಾನು ನೋಡಿ ಬೆಳೆದಿರೋದು ಹಂಗಾಗಿ ಇವತ್ತು ಸಿನಿಮಾ ಮಾಡೋದಕ್ಕೆ ಅದು ಸಾಧ್ಯ ಆಯಿತು ಅಂತ ಅನ್ಸುತ್ತೆ ರಂಗನಾಥ್ ಸರ್ ಥ್ಯಾಂಕ್ ಯು ಫಾರ್ ಕಮ್ಮಿಂಗ್ ಆಲ್ ದ ಮೀಡಿಯಾ ಪೀಪಲ್ ಆ್ಯಂಡ್ ದ have ಕಮ್ I am ವೆರಿ ಥ್ಯಾಂಕ್ಫುಲ್ ಟು ಆಲ್ ಆಫ್ you. ಕಮಿಂಗ್ ಬ್ಯಾಕ್ ಟು ಯುವರ್ ಕ್ವಶನ್ ಸಿ ಒಂದು ಆಸ್ ಅ ಪ್ರೊಡ್ಯೂಸರ್ ಆಗಿ ನಾನೀಗ ಫಸ್ಟ್ ಸಿನಿಮಾ ಮಾಡಬೇಕು ಅಂತ ಒಪ್ಕೊಂಡಾಗ ನಾನು ಸಾಕಷ್ಟು ಹೇಳಿದಾಗ ನನಗೆ ಯಾವುದೇ ಸಿನಿಮಾ ಮಾಡೋ ಉದ್ದೇಶ ಇರಲಿಲ್ಲ ನಂದು ಕಾರ್ಪೊರೇಟ್ ವರ್ಲ್ಡ್ ಇತ್ತು ಅಲ್ಲಿ ಕಂಪನಿ ಅದ್ರ ಎಂಪ್ಲಾಯೀಸು ಅದರಲ್ಲೇ ಆ ಲೆಕ್ಕಾಚಾರಗಳು ಸಿ ಎ ಆಗಿರೋದ್ರಿಂದ ಅದರಲ್ಲಿ ಬೇರೆ ವ್ಯವಸ್ಥೆ ಇತ್ತು ಅದೆಲ್ಲ ಬಟ್ ನಿರ್ದೇಶಕರು ಮತ್ತೆ ಪ್ರವೀರ್ ಪ್ರವೀರ್ ಇಸ್ ಮೈ ಗುಡ್ ಫ್ರೆಂಡ್ ಸೊ ಹಂಗಾಗಿ ಅವರಿಬ್ರು ಅಪ್ರೋಚ್ ಮಾಡಿ ಕತೆನ ಬೇರೆಯವ್ರಿಗೆ ಯಾರಿಗೋ ನರೇಟ್ ಮಾಡ್ತಾ ಇರೋ ಟೈಮಲ್ಲಿ ನಾನು ಅಲ್ಲಿದ್ದೆ ಸೊ ಹಂಗಾಗಿ ನನಗೆ ಆ ಕತೆ ಇಷ್ಟ ಆಯಿತು ಅವರಿಗೆ ಆ ಪ್ರೊಡ್ಯೂಸರು ಡಿಸೈಡ್ ಮಾಡದೇ ಇದ್ದಿದ್ದು ಒಂಥರ ನನ್ನ ಅದೃಷ್ಟ ಸೊ ನನಗೆ ಕತೆ ಇಷ್ಟ ಆಯಿತು ಸರ್ ಹಂಗಾಗಿ ಆ ಕತೆ ಇಷ್ಟ ಆಗಿದ್ರಿಂದ ಅದು ಲೆಕ್ಕಾಚಾರಕ್ಕೆ ಮೀರಿ ನಾನು ಸಿ ಎ ಆದರೂ ಲೆಕ್ಕಾಚಾರ ಇರುತ್ತೆ ಬಟ್ ಅದಕ್ಕೆ ಮೀರಿ ನಾನು ಅದನ್ನು ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಆಗಿ ಯಾವುದೇ ಥರದ ಬಜೆಟ್ ಬೌಂಡ್ರೀಸ್ ಹಾಕ್ಕೊಂಡಂಗೆ ಇವ್ರ ಕತೆಗೆ ಏನು ಬೇಕೋ ಅದನ್ನೆಲ್ಲ ಮಾಡ್ತಾ ಸಪೋರ್ಟ್ ಮಾಡ್ಕೊಂಡು ಕೊಟ್ಟೆ ಅಪ್ಸ್ ಆ್ಯಂಡ್ ಡೌನ್ಸು ಇರಿಟೇಷನ್ಸು ಬರುತ್ತೆ ಸರ್ ಬಟ್ ಅದನ್ನು ತೋರಿಸ್ಕೊಳೋದ್ರಿಂದ ಅದರಿಂದ ಏನು ಸಲ್ಯೂಷನ್ ಸಿಗೋಲ್ಲ ಅನ್ನೋದು ನನಗೆ ಗೊತ್ತು ನಾನೊಂದು ಇಪ್ಪತ್ತು ಕಾರ್ಪೊರೇಟ್ ಜರ್ನಿ ಮಾಡಿರೋದ್ರಿಂದ ನಾನು ಅದನ್ನ ಬೇರೆ ರೀತಿ ಮಾಡೋದಕ್ಕೆ ಅನುಕೂಲ ಆಯ್ತು ಅನ್ಸುತ್ತೆ ಇದು ನಮ್ಮ ಫಿಲ್ಮ್ ಅಲ್ಲಿ ಫಸ್ಟ್ ನರೇಷನ್ ಮಾಡಿದಾಗ ಸಾಕಷ್ಟು ಡ್ಯಾನ್ಸ್ ನಂಬರ್ ಆಗ್ಲಿ ಅದೇನು ಇರ್ಲಿಲ್ಲ ನಾನು ಯಾಕಂದ್ರೆ ಸುರಾಗ್ ಹೇಳಿದೆ ಇಲ್ಲ ನನಗೆ ಹಾಡ್ಗಳು ಸಿನಿಮಾ ಗೆಲ್ಸುತ್ತೆ ಅಂತ ಗೊತ್ತು ನನಗೆ ಹಾಡ್ ಬೇಕು ಏನಾದ್ರು ಮಾಡಿ ಅಂದ್ರೆ ಸರ್ ಇಲ್ಲ ಮಾಂಟೇಜಸ್ ಮೇಲೆ ಏನೋ ಮಾಡ್ತೀನಿ ಅಂದ್ರೆ ನೀನು ಹೆಂಗಾರ ಮಾಡಪ್ಪ ಬಟ್ ನನಗೆ ಒಟ್ಟು ಸಾಂಗ್ಸ್ ಚೆನ್ನಾಗಿರೋ ಥರ ಮಾಡು ಜನ ಸಿನಿಮಾ ನೋಡೋವರ್ಗು ಆ ಸಾಂಗ್ಗಳೇ ಇನ್ವೈಟ್ ಮಾಡೋದು ಅವ್ರನ್ನ ಮೈಂಡಲ್ಲಿ ರಿಜಿಸ್ಟರ್ ಈಗ ಗಣೇಶ್ ದ್ವಾಪರ ಸಾಂಗ್ ಎಷ್ಟು ಹಿಟ್ ಆಯ್ತು ಅಂದ್ರೆ ಆ ಸಾಂಗಿಂದಲೇ ಎಷ್ಟೋ ಜನ ಎಲ್ಲರೂ ಬಂದು ಸಿನಿಮಾ ನೋಡೋದು ನನಗೆ ಗೊತ್ತಿರಂಗ ಅವ್ರು ಟ್ರೈಲರ್ನು ರಿಲೀಸ್ ಮಾಡಲಿಲ್ಲ ಅನ್ಸುತ್ತೆ ಸೊ ಆ ಸಾಂಗ್ ವಾಸ್ ಅ ಫಸ್ಟ್ ಇನ್ವಿಟೇಷನ್ ಸೊ ಅದೇ ತರ ನನಗೆ ಸಾಂಗ್ಸ್ ಮೇಲೆ ಕಾನ್ಫಿಡೆನ್ಸ್ ಜಾಸ್ತಿ ಅದರಲ್ಲೂ ರೊಮ್ಯಾಂಟಿಕ್ ಸಾಂಗು ರೇಡಿಯೋದಲ್ಲಿ ಅಥವಾ ಯಾವಾಗ ಬೇಕೋ ಕೇಳ್ಕೊಂಡಿರ್ಬೋದು ಅನ್ನೋದಿದೆ ಸಾಂಗ್ ಬಹಳ ಚೆನ್ನಾಗಿದೆ ಅಂಡ್ ನಕುಲ್ ಅಭಿಯಂಕರ್ ಬಹಳಷ್ಟು ಎಫೆಕ್ಟಿವ್ ಆದ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಯೂಸ್ ಮಾಡಿ ಅದನ್ನ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಸೋನು ನಿಗಮ್ ಅವ್ರ ಹಾರ್ಡ್ ಇಂದ ವಾಯ್ಸ್ ಇಂದ ಅದರಿಂದ ಎಫೆಕ್ಟಿವ್ನೆಸ್ ಜಾಸ್ತಿ ಆಗಿದೆ ಜೊತೆಗೆ ನಮ್ಮ ಹೀರೋ ಹೀರೋಯಿನ್ ಲುಕ್ ಬ್ಯೂಟಿಫುಲ್ ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್ ಆಲ್ಸೋ ಯು ಲುಕ್ ಗುಡ್ ಸೊ ಬಟ್ ಚೆನ್ನಾಗಿ ಬಂದಿದೆ ಸಾಂಗ್ ನೀವೆಲ್ಲ ಇಷ್ಟಪಟ್ಟು ಅದನ್ನ ಲೈಕ್ ಮಾಡ್ತೀರಾ ಅಂತ ಹೋಪ್ ಮಾಡ್ತೀನಿ ನಿರ್ದೇಶಕರು ಹಾಗೆ ನಮ್ಮ ಸಿನಿಮಾ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಇಲ್ಲಿ ಬಂದಿರೋ ಎಲ್ಲಾ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ ಸರ್ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಇವತ್ತು ನಮ್ಮ ಸಿನಿಮಾ ಹಾಡ್ನ ರಿಲೀಸ್ ಮಾಡ್ತಾರೆ ಅಂತ ಕನ್ಸು ಮನ್ಸಿನಲ್ಲೂ ಅನ್ಕೊಂಡಿರ್ಲಿಲ್ಲ ಸರ್ ರಂಗನಾಥ್ ಸರ್ ನೀವು ಇದಕ್ಕೆ ಸೂತ್ರಧಾರಿ ಸೊ ತುಂಬಾ ತುಂಬಾ ದೊಡ್ಡ ಧನ್ಯವಾದಗಳು ಎಲ್ರಿಗೂ ತುಂಬಾ ದೊಡ್ಡ ದೊಡ್ಡ ಧನ್ಯವಾದಗಳು ಶಿವಾನಂದ್ ಸರ್ ಪ್ರವೀಣ್ ಸರ್ ನೀವೆಲ್ಲ ಬೆನ್ನೆಲ್ ನಿಂತ್ಕೊಂಡು ಇಷ್ಟು ದೂರ ಸಿನಿಮಾ ಸಪೋರ್ಟ್ ಮಾಡಿರೋದಕ್ಕೆ ಥ್ಯಾಂಕ್ ಯು ಸೊ ಮಚ್ ಸೊ ನಿಮ್ಮ ಪ್ರಶ್ನೆ ಕೇಳಬೇಕು ಅಂದರೆ ಮ್ಯಾಮ್ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂದರೆ ನಾವಿಬ್ರು ಯುರೋಪಲ್ ಪ್ರಾಗ್ ಫಿಲ್ಮ್ ಸ್ಕೂಲಲ್ಲಿ ಇರಬೇಕಾದ್ರೆ ನಮ್ಗೆ ಒಂದು ಆಸೆ ಇತ್ತು ಅಲ್ಲಿ ಏನೇ ಕಲ್ತ್ರು ಅಲ್ಲಿ ಏನೇ ಸಿನ್ಮಾ ಕಲ್ತು ಕಲ್ತು ಅಲ್ಲಿ ಏನೇ ಮಾಡಿದ್ರು ನಾವು ಕರ್ನಾಟಕದಲ್ಲಿ ನಮ್ಮ ಮಾತೃಭಾಷೆನಲ್ಲಿ ಒಂದು ಸಿನ್ಮಾ ಮಾಡಬೇಕು ಅನ್ನೋ ಸೆಂಟಿಮೆಂಟು ಆಮೇಲೆ ಆಸೆ ಫಸ್ಟಿ ನಾನು ಇತ್ತು ಸೊ ದೇವ್ ದೊಡ್ಡವನು ನಮ್ಗೆ ಆ ಆಪರ್ಚುನಿಟಿ ಇವತ್ತು ಕೊಟ್ಟಿದಾನೆ ಸೊ ನಾವಿಬ್ಬರೂ ಮಾಡೋದಕ್ಕಾಯ್ತು ಸೊ ಒಬ್ಬ ಹೊಸ ನಿರ್ದೇಶಕನಿಗೆ ಬಿಗ್ಸ್ಟ್ ಸಪೋರ್ಟ್ ಇರೋದೇನೆ ನಿರ್ಮಾಪಕರು ಆ ಆ ರೀತಿಯಲ್ಲಿ ನಮ್ ಸರ್ ಫಸ್ಟ್ ಇಂದ ಇವಾಗವರೆಗುನು ಅವರೇ ಹೇಳ್ದಂಗೆ ಸ್ಕ್ರಿಪ್ಟಿಗೆ ಏನ್ ಬೇಕೋ ಆಮೇಲೆ ನಮ್ಗೆ ಒಂದ್ ವಿಶುವಲ್ ಕ್ವಾಲಿಟಿ ಅಚೀವ್ ಮಾಡೋದಕ್ಕೆ ಏನ್ ಬೇಕೋ ತುಂಬಾ ಪ್ಯಾಷನೇಟ್ ಆಗಿ ತುಂಬಾ ಯುನೋ ಕ್ರಿಯೇಟರ್ಸ್ ಏನ ಅರ್ಥ ಮಾಡ್ಕೊಂಡು ಅವ್ರು ಎಲ್ಲದನ್ನು ಒದಗಿಸ್ಕೊಟ್ಟಿದ್ದಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಜಯರಾಮ್ ಸರ್ ಥ್ಯಾಂಕ್ ಯು ಸೋ ಮಚ್ ಸೊ ಈ ಸಾಂಗ್ ವಿಶಪ್ ಬಂದ್ರೆ ನಮ್ಮ ಸಿನಿಮಾ ಪ್ರವೀರ್ ಆಮೇಲೆ ರಿಷಿಕಾ ಅವ್ರದ್ದು ರೊಮ್ಯಾಂಟಿಕ್ ಟ್ರ್ಯಾಕ್ ಏನಿದೆ ಅದು ಅದೊಂಥರ ಆತ್ಮ ನಮ್ಮ ಸಿನಿಮಾದ ಆತ್ಮ ಸೊ ಈ ಸಾಂಗು ಆತ್ಮನ ರಿಫ್ಲೆಕ್ಟ್ ಮಾಡುತ್ತೆ ಸೊ ದಿಸ್ ಈಸ್ ವೇರ್ ಅವರ್ ರೊಮ್ಯಾಂಟಿಕ್ ಜರ್ನಿ ಬಿಗಿನ್ ಆಗೋದು ಸೊ ದಿಸ್ ಇಸ್ ಅ ವೆರಿ ವೆರಿ ಸ್ಪೆಷಲ್ ಸಾಂಗ್ ಆಮೇಲೆ ನನಗೆ ಫಸ್ಟ್ ಕಾಸ್ಟಿಂಗ್ ಆಗಿದ್ದ ತಕ್ಷಣ ಎಲ್ಲರದು ಕಾಸ್ಟಿಂಗ್ ಮಾಡಿದ ತಕ್ಷಣ ನನಗೆ ಎಲ್ಲರ ಹತ್ರನೂ ಹೇಳ್ಕೊಂಡು ಓಡಾಡ್ಬೇಕು ಅಂತ ಒಂದು ಸುದ್ದಿ ಏನ್ ಅನ್ಸಿದಂತ ಹೇಳಿದ್ರೆ ನಾನು ಸಿನಿಮಾನಲ್ಲಿ ಸಕ್ಕ ಹೀರೋ ಹೀರೋಯಿನ್ ಇದ್ದಾರೆ ಎಲ್ರಿಗೂ ಹೇಳ್ಕೊಂಡ್ ಬಂದಿದ್ದೀನಿ ಅನ್ಸುತ್ತೆ ಸೊ ಈ ಗೈಸ್ ಲುಕ್ ಸೋ ಬ್ಯೂಟಿಫುಲ್ ಟುಗೆದರ್ ಅಂಡ್ ವೆರಿ ಗ್ರೇಟ್ಫುಲ್ ವೆರಿ ಗ್ರೇಟ್ಫುಲ್ ಫಾರ್ ಯು ನೋವಿಂಗ್ ಡನ್ ದಿಸ್ ಸಾಂಗ್ ಡನ್ ದಿಸ್ ಮೂವಿ ಅಜಯ್ ಅವರು ಈ ಕಾರ್ಯಕ್ರಮಕ್ಕೋಸ್ಕರನೇ ಅಲ್ಲಿಂದ ಟ್ರಾವೆಲ್ ಮಾಡ್ಕೊಂಡು ಬರೋ ಟ್ಸ್ಟ್ ಆಫ್ ಆಲ್ ಮಾಧ್ಯಮಿತ್ರಿಗೆ ಮೈ ಫೇವ್ರೆಟ್ ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ನಿಮ್ಮ ಬಗ್ಗೆ ಆಮ್ ವೆರಿ ಬಿಗ್ ಫ್ಯಾನ್ ಚೆಕ್ಅನು ಇದ್ದಂಗಿದ್ದಾನೆ ಐ ಬೀನ್ ಲೈಕ್ ಯಾ ಬೀನ್ ಅ ವೆರಿ ಬಿಗ್ ಫ್ಯಾನ್ ಸರ್ ಹಾಂ ಬರೋ ಸರ್ ನಿಮ್ಗೆ ಆಲ್ಸೋ ನಮಸ್ಕಾರ ಮುಂಗಾರು ಮಳೆ ಅಂತಂದರೆ ಆಮ್ ಅ ವೆರಿ ಸೂಪರ್ ಬಿಗ್ ಫ್ಯಾನ್ ಅಂತಂದರೆ ಪ್ರಾಗ್ನಲ್ಲಿ ನನ್ನ ಕಡೆ ಆಲ್ಸೋ ಒಂದು ದೇವದಾಸ್ ಅಂತ ಒಂದು ರ್ಯಾಬಿಟ್ ಇದೆ ಅದಕ್ಕೆ ಪಪ್ಪು ಅಂತ ಫೆಸಿಲಿಟಿ ಇದೆ ನಾನು ಆ ಲೆವೆಲ್ ಆಮ್ ಅ ಬಿಗ್ ಫ್ಯಾನ್ ಆಫ್ ಯು ಸರ್ ಸೊ ಇಟ್ ಇಟ್ ಈಸ್ ಆ್ಯಕ್ಚುಲಿ ಅ ಪ್ರಿವ್ಲೇಜ್ ಟು ಬಿ ಹಿಯರ್ ಫಸ್ಟ್ ಆಫ್ ಆಲ್ ನಮ್ಮ ಸರಿಗೆ ಓಕೆ ಅವ್ರ ಸಪೋರ್ಟ್ ಇಲ್ಲ ಅಂತಂದರೆ ಈ ಮೂವಿ ಆಗ್ತಾ ಇರಲಿಲ್ಲ ಎಲೆಕ್ಸಾ ಎಕ್ಸಾಕ್ಟ್ಲಿ ಸೊ ಫಸ್ಟ್ ಡೇ ಬಂದ ತಕ್ಷಣ ನಾನು ಪಿಚ್ ಮಾಡಿರೋದು ಎಲೆಕ್ಸಾ ಮಿನಿ ಎಲ್ ಎಫು ಸೊ ತುಂಬ ಎಕ್ಸ್ಪೆನ್ಸಿವ್ ಬಜೆಟ್ ಆಗುತ್ತೆ ಅಂತ ಬಟ್ ಹೇಗೋ ಕನ್ವಿನ್ಸ್ ಮಾಡಿದ್ದಕ್ಕೆ ದೇ ಆಲ್ಸೋ ವರ್ ರೆಡಿ ಟು ಸಪೋರ್ಟ್ ಮೀ ವಿತ್ ಆಲ್ ದೋಸ್ ಟೆಕ್ನಿಕ್ಯಾಲಿಟೀಸ್ ಏನೇನು ಬೇಕು ಏನು ಬೇಡ ಅಂತ ಅದಕ್ಕೆ ಆಮೇಲೆ ಕೆಲವೊಂದು ಸ್ಪೆಷಲ್ ಸೀನ್ಸಿಗೆ ನನಗೆ ಒಂದು ಸ್ಪೆಷಲ್ ಲೆನ್ಸ್ ರಿಕ್ವೈರ್ಮೆಂಟ್ ಬೇಕಾಗಿತ್ತು ಸೊ ಅದಕ್ಕೆ ಯುರೋಪಿಗೆ ಹೋಗಿ ಅಲ್ಲಿ ರೀಡಿಸೈನ್ ಮಾಡಿಸಿದ್ದೇನೆ ನಾನು ಆಪ್ಟಿಕ್ ಚೇಂಜಸ್ ಮಾಡಿಸಿ ಅದನ್ನು ತರಿಸ್ಕೊಡ್ಲಿಕ್ಕೆ ಹಿ ಸಪೋರ್ಟೆಡ್ ಮೀ ಟು ಹ್ಯಾವ್ ಇಟ್ ವರ್ ಯರ್ ಆಮೇಲೆ ಅದ್ರ ಜೊತೆ ಹೇಗೆ ಒಂದು ಡೈರೆಕ್ಟರಿಗೆ ಡಿ ಒ ಪಿ ಇಂಪಾರ್ಟೆಂಟ್ ಹಾಗೆ ಒಂದು ಡಿ ಒ ಪಿ ಕಲರ್ಸ್ ಇಂಪಾರ್ಟೆಂಟ್ ಆಗುತ್ತೆ ಸೊ ನಾನು ಸುರಾಗು ತುಂಬ ತಲೆ ತಿಂದಿದ್ದೆ ಸರ್ ಸರಿಗೆ ರಿಕ್ವೆಸ್ಟ್ ಮಾಡಿ ನಂಗೆ ಅಲ್ಲಿದೇ ಕಲರ್ಸ್ಬೇಕು ನಿಕೋಲ್ ಗುಡಿ ಶೀಸ್ ಈಸ್ ಬೀನ್ ವರ್ಕಿಂಗ್ ವಿತ್ ಮೀ ಫ್ರಾಮ್ ಲೈಕ್ ಸೆವೆನ್ ಏಯ್ಟ್ ಇಯರ್ಸ್ ಇಂದಾನೆ ವರ್ಕ್ ಮಾಡ್ತಾ ಇದಾರೆ ನನ್ನ ಜೊತೆ ನಾನು ವರ್ಕ್ ಮಾಡಿರುವಂಥ ಅಲ್ಲಿ ಜಾನ್ಸನ್ನ ಮೂವಿ ಆಗಿರಲಿ ಲೇಟೆಸ್ಟು ಆಮೇಲೆ ಪ್ರಿನ್ಸೆಸ್ನ ಅಂತ ದೊಡ್ಡ ದೊಡ್ಡ ಫಿಲ್ಮ್ಸ್ನಲ್ಲೆಲ್ಲ ಅವ್ರ ಸಪೋರ್ಟ್ ಇತ್ತು ಸೊ ಅದೊಂದು ರಿಕ್ವೆಸ್ಟ್ ಮಾಡಿದೆ ಸರ್ ಹೀಗೆ ಪ್ಲೀಸ್ ಬೇಕು ಅಂತ ಆ್ಯಂಡ್ ಹಿ ಹ್ಯಾಸ್ ಬೀನ್ ಅ ಬಿಗ್ ಸಪೋರ್ಟ್ ಫ್ರಾಮ್ ದ ಪ್ರೀ ಪ್ರೊಡಕ್ಷನ್ ಶೂಟಿಂಗ್ ಟೈಮ್ನಲ್ಲಿ ಏನಾರು ರಿಕ್ವೈರ್ಮೆಂಟ್ಸ್ ಇದ್ದರೂ ಆಲ್ವೇಸ್ ಆ್ಯಂಡ್ ಪೋಸ್ಟ್ ಪ್ರೊಡಕ್ಷನ್ ಸೊ ಐ ಆಮ್ ರಿಯಲಿ ಗ್ರೇಟ್ಫುಲ್ ಫಾರ್ ದ್ಯಾಟ್ ಸರ್ ಓಕೆ ಆ್ಯಂಡ್ ಸುರಾಗ್ ಬಗ್ಗೆ ಅಂತ ಐ ಮೀನ್ ಎಸ್ ಯು ಬೀನ್ ಸ್ಟಡಿಂಗ್ ರಮಯ್ಯ ಇರಲಿ ಪ್ರಾವ್ ಫಿಲ್ಮ್ ಸ್ಕೂಲ್ ಇರಲಿ ಅವಾಗಿಂದೇ ಇದ್ದೇವಿ ಜೊತೆಯಲ್ಲಿ ಆ್ಯಂಡ್ ಒಂದೇ ಪ್ಲ್ಯಾನ್ ಇತ್ತು ನಾನು ಅಲ್ಲಿ ಉಳ್ಕೊಂಡ್ರೆ ಅಲ್ಲಿ ಏನೇನು ಅಂಡರ್ಸ್ಟ್ಯಾಂಡಿಂಗ್ ಟೆಕ್ನಾಲಜಿ ನಾಲೆಜ್ ಇದೆ ಅದನ್ನೆಲ್ಲ ಗಳಿಸೋಣ ಮುಖ್ಯವಾಗಿ ಅಂದರೆ ನಮ್ಮ ಕನ್ನಡ ಕರ್ನಾಟಕ ಇಂಡಸ್ಟ್ರಿನಲ್ಲಿ ಯಾವಾಗ ಅದು ಅಪಾರ್ಚುನಿಟಿ ಸಿಗತ್ತೆ ಅವಾಗ ಐ ವಾಂಟ್ ಟು ಕಮ್ ಆ್ಯಂಡ್ ಶೈನ್ ಮಾಡಿಸೋಣ ಅದನ್ನು ಅಲ್ಲಿ ಏನು ಕಲಿತಾ ಇದ್ದೀವಿ ಅದನ್ನೆಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿ ಸ್ಕ್ರಿಪ್ಟ್ಸು ಏನೋ ನಮ್ಮ ವಾಯ್ಸು ನಮ್ ಇಂದ ಹೊರಗಡೆ ಬರಲಿ ಅಂತ ಇಟ್ ವಾಸ್ ಆಲ್ವೇಸ್ ಎ ಡ್ರೀಮ್ ಅದಾಗ್ತಾ ಇದೆ ಖುಷಿ ಅದರಿಂದ ಓಕೆ ಧನ್ಯವಾದಗಳು ಮೂರು ಜನಕ್ಕೂ ತುಂಬಾ ಒಳ್ಳೇದಾಗ್ಲಿ ಆರು ತಿಂಗಳ ಹಿಂದೆ ಆಡ್ಸಿತ್ತು ಸಾಂಗ್ ಎಲ್ಲ ಮುಂಚೆನೆ ರೆಡಿ ಆಗೋಗಿತ್ತು ನಮ್ದೆಲ್ಲಾನು ಶೂಟ್ ಎಲ್ಲ ಮುಗಿತ್ತು ಶೂಟ್ ಮುಗಿದಿದ್ದು ಮಾರ್ಚ್ ಡಿಸೆಂಬರ್ ಸೊ ಹಾ ಹೌದು ಹೌದು ಕರೆಕ್ಟ್ ಕರೆಕ್ಟ್ ನಿಜ ಸಿ ಈಗ ನಾವು ಇನ್ಫ್ಯಾಕ್ಟ್ ಆ ಇನ್ಸಿಡೆಂಟ್ ಆದಾಗ ಎಲ್ಲಾ ಕನ್ನಡ ಜನತೆ ಜೊತೆಗೆ ನಾವೆಲ್ಲರೂ ಪ್ರೊಟೆಸ್ಟ್ ಮಾಡಿದೀವಿ ಆ್ಯಕ್ಚುಲಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೆ ನಾವು ಅದನ್ನ ಖಂಡಿಸಿದೀವಿ ಇದು ಒಳ್ಳೇದಲ್ಲ ಕನ್ನಡಿಗರಿಗೆ ಅವಮಾನ ಮಾಡೋದು ನಾವು ಸಹಿಸಲ್ಲ ಅದೇನಾರು ಇದ್ಕೊಂಡು ಹೋಗಿರ್ಲಿ ನಮ್ಮ ಸಿನಿಮಾ ಬೇರೆ ಆ ಕನ್ನಡಿಗನಾಗಿರೋ ಭಾಷಾ ಅಭಿಮಾನ ಬೇರೆ ಅದನ್ನ ನಾವು ಒಪ್ಪಲ್ಲ ಬಟ್ ಇದು ಅದಕ್ಕೆ ಮುಂಚೆ ಮಾಡಿದ ಸಾಂಗು ಅದಾದ್ಮೇಲೆ ಅವ್ರು ಕ್ಷಮೆ ಕೇಳಿದ್ರು ಅಲ್ಲಿಗೂ ನಾವು ನಮ್ಮ ಟೀಮ್ ಎಲ್ಲ ಡಿಬೇಟು ಮಾಡಿದ್ದಾಯ್ತು ಇದ್ಕೋಬೇಕಾ ಬೇಡ ಅಂದ್ಬಿಟ್ಟು ಇಲ್ಲ ಅದಾಗೋಗಿದೆ ಇಟ್ ಆಸ್ ಗಾನ್ ಸೊ ಹಂಗಾಗಿ ನಾವು ಕಂಟಿನ್ಯೂ ಮಾಡ್ತಾ ಇದೀವಿ ಬಟ್ ನಮ್ಮ ಕನ್ನಡ ಅಭಿಮಾನ ನಾವು ಇರೋದು ಪ್ರವೀಣ್ ಶೆಟ್ಟಿ ಸರ್ ಜೊತೆಗೆ ಸೊ ಹಂಗಾಗಿ ಕನ್ನಡ ಅಭಿಮಾನ ಯಾವುದೇ ಕ್ವಶನ್ಸ್ ನಾವು ಅದ್ರ ಎಗೆನೆಸ್ಟ್ ಹೋಗಕ್ಕೆ ಇಷ್ಟನೇ ಪಡಲ್ಲ ಅದು ತಪ್ಪೇ ಅವರು ಏನೇ ಆಗಿರ್ಲಿ ಏನೇ ಮಾಡಿದ್ರು ಅದು ತಪ್ಪು ಸಿನಿಮಾಗೋಸ್ಕರ ನಾವು ಕಲೆ ಸಿನಿಮಾ ಮತ್ತೆ ಅವರ ಪರ್ಸನಲ್ ಕಮೆಂಟ್ಸ್ ನಾವು ಡಿಸ್ಟಿಂಗ್ವಿಶ್ ಮಾಡಿಬಿಟ್ಟು ನಾವು ಸಪೋರ್ಟ್ ಮಾಡ್ಬೇಕು ಅಂತ ತಗೋಳಿ ಹೇಳಿ ಹೌದು ಇಲ್ಲ ಅದು ನಾವು ಟ್ರೈ ಮಾಡಿದ್ದು ಉಂಟು ಬಟ್ ಇದು ಮುಂಚೆ ಆಗಿದ್ರಿಂದ ನಾವು ಅದನ್ನ ಅಷ್ಟು ಇದನ್ನ ಮಾಡಲಿಲ್ಲ ಕನ್ಸಿಡರ್ ಮಾಡ್ತೀವಿ ಸರ್ ನಾವು ಡಿಸ್ಕಸ್ ಮಾಡಿ ನೋಡ್ತೀವಿ ಇನ್ನೇನಾದ್ರೂ ಥಾಟ್ ಈ ಸಾಂಗ್ ಅವ್ರ ವಾಯ್ಸ್ ಬಹಳ ಆಕ್ಟ್ ಆಗಿತ್ತು ಹಂಗಾಗಿ ಸ್ವಲ್ಪ ನಾವು ಇನ್ಸಿಸ್ಟ್ ಮಾಡ್ಕೊಂಡು ಹೋಗಿದ್ದು ಬಟ್ ಡೆಫಿನೆಟ್ಲಿ ದಟ್ ಕಾಮ್ ದೆನ್ ಡೆಫಿನೆ ಹೌದು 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 ಡೆಫಿನೆಟ್ಲಿ ಸರ್ ನಾನು ನಿಮ್ ಜೊತೆಗೆ ಇದ್ದೀನಿ ಆ ಮಾತಲ್ಲಿ ನಾವು ಯಾವುದೇ ಕಾರಣಕ್ಕೂ ಅವರ ಖಂಡನೀಯ ಸ್ಟೇಟ್ಮೆಂಟ್ಗಳನ್ನ ಸಬ್ಸ್ಟ್ಯಾನ್ಶಿಯೇಟ್ ಮಾಡಕ್ಕೆ ಇಷ್ಟಪಡಲ್ಲ ನಾವು ಹೌದು ಹೌದು ಇಲ್ಲ ಇಲ್ಲ ಡೆಫಿನೆಟ್ಲಿ ನಾವೆಲ್ಲ ಪ್ರೊಟೆಸ್ಟ್ ಮಾಡಿದೀವಿ ಆ ಟೈಮ್ನಲ್ಲಿ ಅದು ಮಾಡೋದು ತಪ್ಪದು ಹಂಗಾಗಿ ನೀವು ನೋಡಿದ್ರೆ ಅಲ್ಲಿ ಎಲ್ಲಿ ಅವರ ಫೋಟೋಸ್ ಯೂಸ್ ಮಾಡ್ತಾ ಇಲ್ಲ ಏನು ನಾವು ಮಾಡ್ತಾನು ಇಲ್ಲ ಅದರಲ್ಲಿ ಎದು ಎಸ್ ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಚೆನ್ನಾಗ್ ಚೆನ್ನಾಗಿ ಅನ್ನಿಸ್ತು ಆದರೆ ನನ್ನ ಸ್ನೇಹಿತರುಗಳು ಕೆಲವೊಂದು ಪ್ರಶ್ನೆಗಳು ನಿರಲ್ಲ ಎಸ್ ನನಗೆ ಅದರ ಅದ್ರ ಬಗ್ಗೆ ನನ್ನ ಸಪೋರ್ಟ್ ಇದೆ ಭಾಷೆಗಿಂತ ಯಾರೂ ದೊಡ್ಡವರಲ್ಲ ವೆರಿ ವೆರಿ ಇಂಪಾರ್ಟೆಂಟ್ ನಮ್ಮ ನಿರ್ಮಾಪಕರು ಹೇಳಿದಂಥ ಮಾತಿದೆಯಲ್ಲ ಅದನ್ನು ನಾನು ಮೆಚ್ಚಿಕೀನಿ ಎಸ್ ನಾವು ಅದ್ರ ಬಗ್ಗೆ ಒಂದು ನಿರ್ಧಾರಕ್ಕೆ ಬರ್ತೀವಿ ಅಂತ ನಮ್ಮ ಭಾಷೆ ನನಗೆ ದೊಡ್ಡದು ಯಾವಾಗಲೂ ಹೀಗಾಗಿ ಏನೋ ಅಂತಂದರೆ ಯಾವ ವ್ಯಕ್ತಿಯೂ ಭಾಷೆಗಿಂತ ದೊಡ್ಡನಾಗಲ್ಲ ಇದು ತುಂಬ ಚೆನ್ನಾಗಿ ಬಂದಿದೆ ಹಾಡು ಆ್ಯಂಡ್ ಬಹಳ ಮುದ್ದಾಗಿರುವಂತಹ ಹೀರೋ ಹೀರೋಯಿನ್ಗಳು ಆಮೇಲೆ ಇವತ್ತಿನ ಪ್ರೋಗ್ರಾಮ್ ಬಹಳ ಅದ್ಭುತ ನಾವು ಗಣೇಶ ಜೀವನ ಕರೆದಾಗ ತುಂಬ ಖುಷಿಯಿಂದ ಒಪ್ಕೊಂಡ್ರು ಅವರು ಸಿನಿಮಾಕ್ಕೆ ಪ್ರಚಾರಕ್ಕೆ ಹೋಗೋದನ್ನ ಆಗಿದೆ ಕೇಳಿ ಹೋಗಲ್ಲ ಅಷ್ಟು ಬ್ಯುಸಿ ಇರ್ತಾರೆ ಅವರು ಮೊನ್ನೆಲ್ಲೂ ನಾವು ನೋಡಿದ್ವಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಿದಾವೆ ಇಂಥ ಸಂದರ್ಭದಲ್ಲಿ ಇವತ್ತು ಕೂಡ ಅವ್ರು ಬರುವಂಥ ಸ್ಥಿತಿಲಿ ಇರಲಿಲ್ಲ ಮನೇಲಿ ಯಾರು ಎಷ್ಟು மீறி நம்ம உடுவன்க்கு சாங் கேட்குறீங்க டைரெக்டர் பிரொடூசர் ಆ್ಯಂಡ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್ ತುಂಬ ಚೆನ್ನಾಗಿದೆ ಆ್ಯಂಡ್ ಆಲ್ ದ ಬೆಸ್ಟ್ ಇಡೀ ತಂಡಕ್ಕೆ ಹಾಗೆ ಪ್ರಶ್ನೆ ಇದು ಹಾಡು ಕೇಳ್ತಿದ್ದಂಗೆ ಅಂದ್ಕೊಂಡೆ ಇದು ಕೇಳಬೇಕಲ್ಲ ಒಂದು ಸಲ ಅಂತ ಇದ ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆನೇ ನಮ್ಮಿಂದ ಅಲ್ಲ ಭಾಷೆ ಭಾಷೆಯಿಂದ ನಾವು ಭಾಷೆ ಉಳದರಷ್ಟೇ ನಾವು ಭಾಷೆನೇ ಇಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗುತ್ತೆ ಸೊ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ ಅದರಿಂದ ನಾವಷ್ಟೆ ನಮ್ಮಿಂದ ಭಾಷೆ ನಮ್ಮಂಥವ್ರು ಸಾವಿರಾರು ಜನ ಬಂದು ಹೋಗ್ತಾರೆ ಉಳಿಯೋದು ಭಾಷೆ ಒಂದೇ ಭಾಷೆನ ಬೆಳೆಸ್ತೀವಿ ಅನ್ನೋದು ಇದೆಯಲ್ಲ ಅಲ್ಲ ಇರೋ ಭಾಷೆಯನ್ನು ಉಳಿಸಿದರೆ ಅದೇ ಧನ್ಯ ನಾವು ಸೊ ಹಾಗಾಗಿ ನಿರ್ಮಾಪಕರು ಹೇಳಿದ್ರು ಕನ್ಸಿಡರೇಷನ್ ಮಾಡ್ತೀವಿ ಅಂತ ಪಟ್ಟಂತ ಹೇಳ್ಬಿಡ್ಬೇಕಾಯ್ತು ಕನ್ಸಿಡರೇಷನ್ ಏನಿಲ್ಲ ಚೇಂಜ್ ಮಾಡ್ತೀವಿ ಅಂತ ಭಾಷೆ ಮೊದಲು ನಿಮ್ಮೆಲ್ರಿಗೂ ಆಲ್ ದ ಬೆಸ್ಟ್ ನನಗೆ ಭಾಳ ಇಷ್ಟ ಆಯ್ತು ಸಾಂಗ್ ವೇ ಆ ಕ್ಯಾಪ್ಚರ್ ಮಾಡಿರೋದು ಅದೆಲ್ಲ ಅಂಡ್ ಟೈಟ್ಲಿ ಡಿಫ್ರೆಂಟ್ ಅನಿಸ್ತು ನನಗೆ ನಿದ್ರಾ ದೇವಿ ನೆಕ್ಸ್ಟ್ ಡೋರ್ ಅಂತ ನನಗೇನು ಸ್ವಲ್ಪ ಡಿಫ್ರೆಂಟ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ ಈ ಸಿನಿಮಾನ ಅನ್ನಿಸ್ತಾ ಇದೆ ಒಂದು ನಿರ್ಮಾಪಕ ಆಗಿರಲಿ ನಿರ್ದೇಶಕ ಆಗಿರಲಿ ಸಿನಿಮಾ ಅಲ್ಲಿ ಮಾಡಿರುವಂತಹ ನಟ ನಟಿ ಯಾರೇ ಆಗಿರಲಿ ಸಿನಿಮಾ ದೊಡ್ಡ ಹಿಟ್ ಆದ್ರೆ ನಿದ್ರೆ ಬರುತ್ತೆ ಇಲ್ಲ ನಿದ್ರ ದೇವಿ ನೆಕ್ಸ್ಟ್ ಆಡಿಯನ್ಸ್ ಅಷ್ಟೇ ನಿಮ್ಮ ಪಿಕ್ಚರ್ ಅನ್ನ ನೋಡಿ ನಿಮ್ಗೆ ಶಬಾಷ್ ಅಂತ ಹೇಳಿ ನಿಮ್ಗೆ ಒಳ್ಳೆ ನಿದ್ರೆ ಬರೋ ತರ ಆಗ್ಲಿ ನೆಮ್ಮದಿ ಸಿಗ್ಲಿ ನಿದ್ರೆ ಬರದೆ ನೆಮ್ಮದಿಯಿಂದ ಸುಖದಿಂದ ಅಲ್ಲ ಒಳ್ಳೆ ಸೋಪ ಒಳ್ಳೆ ಹಾಸಿಗೆಯಿಂದ ನಿದ್ದೆ ಬರೋಲ್ಲ ನೆಮ್ಮದಿ ಇದ್ರೆ ಮಾತ್ರ ನಿದ್ದೆ ಬರೋದು ಸೊ ಆ ಥರ ಒಂದು ಇದ್ರೆ ನಿಮ್ಗೆ ಬರಲಿ ಸೂಪರ್ ಡೂಪರ್ ಹಿಟ್ ಆಗಲಿ ನಿಮ್ಮ ಸಿನಿಮಾ ರೊಮ್ಯಾಂಟಿಕ್ ಸಾಂಗ್ ಹಿಟ್ ಆದರೆ ಸಿನಿಮಾಗೆ ಬಂದ್ಬಿಡ್ತಾರೆ ನಿಜ ಬರ್ತಾರೆ ಬಟ್ ಬಂದ ಮೇಲೆ ನಾವು ಸಿನಿಮಾ ಏನು ಹೇಳಿದೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಒಂದು ಸಾಂಗಿಂದ ನಾವು ಜನಗಳನ್ನ ಪ್ರೇಕ್ಷಕರನ್ನ ನಾವು ಥಿಯೇಟ್ರ್ ಕರ್ಕೊಂಡ್ ಬರ್ಬೋದು ಒಂದು ಸಾಂಗ್ ಒಂದು ಟೀಸರ್ ಒಂದು ಡಿಸೈನ್ ಎಲ್ಲದರಿಂದ ಬಟ್ ಥಿಯೇಟ್ರಿಗೆ ಬಂದ ಮೇಲೆ ನಾವು ಥಿಯೇಟ್ರಲ್ಲಿ ಏನ್ ಹೇಳಿದೀವಿ ಹೊಸ ವಿಚಾರ ಏನ್ ಹೇಳಿದೀವಿ ಅಂಡ್ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಏನ್ ಕೊಡ್ತಿದೀವಿ ಅಂಡ್ ನಮ್ಮೆಲ್ರಿಗೂ ಗೊತ್ತು ಎಷ್ಟು ಕಾಂಪಿಟೇಷನ್ ಇದೆ ಹೇಗೆ ಸಿನಿಮಾಗಳು ಬರ್ತಾ ಇದೆ ಹೋಗ್ತಾ ಇದೆ ಅದೆಲ್ಲದನ್ನ ಮೀರಿ ಸಿನಿಮಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ರೆ ಖಂಡಿತವಾಗ್ಲು ಜನ ಬಂದು ನೋಡ್ತಾರೆ ನನಗ್ ಗೊತ್ತಿರೋ ಹಾಗೆ ರಂಗನಾಥ್ ಸರ್ ಮತ್ತೆ ವಾಸು ಸರ್ ಇದಾರೆ ಹಿರಿಯ ಪತ್ರಕರ್ತರು ಸುಮಾರು ಸ್ನೇಹಿತರೆಲ್ಲ ಇದೆ ನನ್ಗೆ ಗೊತ್ತಿರೋ ಹಾಗೆ ನಮ್ಮ ಕನ್ನಡದಲ್ಲಿ ಸಿನಿಮಾ ಚೆನ್ನಾಗಿದ್ರೆ ನಮ್ಮಲ್ಲಿ ಬರುವಂತಹ ಕಲೆಕ್ಷನ್ ಎಲ್ಲೂ ಬರಲ್ಲ ಅಷ್ಟು ಒಳ್ಳೆ ಕಲೆಕ್ಷನ್ ಬರುತ್ತೆ ಬಟ್ ಸಿನಿಮಾ ಚೆನ್ನಾಗಿ ಮಾಡಿರಬೇಕು ಹೊಸ ಎಕ್ಸ್ಪೀರಿಯನ್ಸ್ ಇರಬೇಕು ಮಾಡೋ ಅರವತ್ತೆಪ್ಪತ್ತು ಸೀನಲ್ಲಿ ಅರವತ್ತೆಪ್ಪತ್ತು ಸೀನು ಎಲ್ರಿಗೂ ಇಷ್ಟ ಆಗುತ್ತಾ ಇಲ್ಲ ಖಂಡಿತವಾಗ್ಲೂ ಮನೇಲಿ ಮಾಡೋ ದಿನ ಅಡಿಗೆನೆ ಒಂದೊಂದ್ಸಲೇನ್ ದಿನ ಅದೇ ಈಗ ಶೂಟಿಂಗ್ ಹೋದ್ರೆ ದಿನ ಅದೇ ಚೇಂಜ್ ಮಾಡೋ ಮನಳಿ ಅಂತೀವಿ ಸೊ ಒಬ್ಬೊಬ್ರು ರುಚಿ ಒಂದೊಂದು ಇರುತ್ತೆ ಈ ಎಪ್ಪತ್ತೆಂಬತ್ತು ಸೀನಲ್ಲಿ ಒಂದ್ ಹತ್ತು ಸೀನು ಹದಿನೈದು ಸೀನು ಪ್ರೇಕ್ಷಕರ ಮನ ಮುಟ್ಟಿಸ್ಬಿಟ್ರೆ ಸಿನಿಮಾ ಹಿಟ್ ಆಗುತ್ತೆ ಅಂಡ್ ನಿಮ್ಮ ಸಿನಿಮಾ ಅಲ್ಲಿ ಹದಿನೈದು ಸೀನ್ ಅಲ್ಲ ಒಂದ್ ಮೂವತ್ತು ಸೀನು ಪ್ರೇಕ್ಷಕರ ಮನಸ್ಸನ್ನ ಮುಟ್ಟಿಸಲಿ ನಿಮ್ಮ ಪ್ರಯತ್ನಕ್ಕೆ ಒಳ್ಳೇದಾಗ್ಲಿ ಸರ್ ಅಂಡ್ ಮೋಡಲ್ ಇರ್ತೀರಂತೆ ನೀವು ಯಾವಾಗ್ಲೂ ಸಿ ಎ ಎಲ್ವಾ ಜೆನ್ ಮೋಡಲ್ ಇರ್ತೀರಾ ಸರ್ ಆ ಮೋಡಲ್ ಏರಿ ಒಳ್ಳೇದಾಗ್ಲಿ ಸರ್ ನಿಮ್ಗೆ ಅಂಡ್ ನಮ್ಮ ಪ್ರವೀಣ್ ಶೆಟ್ರು ಅವರ ಮಗ ಆಕ್ಟ್ ಮಾಡಿದ್ದಾರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದಿರ ನೀವು ವಾಯ್ಸು ಅಷ್ಟೇ ಬಹಳ ಇವ್ರ ಕೆಲ ಹಾಕ್ಸಿ ವಾಯ್ಸು ಚೆನ್ನಾಗಿದೆ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತೀರಾ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ಆದಷ್ಟು ಬೇಗ ನಿಮ್ಮ ಸಿನಿಮಾ ತೆರೆಗೆ ಬರಲಿ ಆ್ಯಂಡ್ ಜನ ನಿಮ್ಮೆಲ್ರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳ್ತೀನಿ ನಾನು ಬರೋದಕ್ಕೆ ಕಾರಣ ಒಂದು ರಂಗನಾಥ್ ಸರ್ ಮತ್ತು ಶಟ್ರು ನಾನು ಪಬ್ಲಿಸಿಟಿ ಎಲ್ಲಾದರೂ ಹೋಗಬೇಕು ಅಂದ್ರೇ ಜಾಸ್ತಿ ಹೋಗಲ್ಲ ನಾನು ನಮ್ಮ ನನ್ನ ಪಿಕ್ಚರ್ ಇದಾಗಲೂ ಹೇಳ್ತೀನಿ ನೀವು ನೀವೇ ರಿಲೀಸ್ ಮಾಡ್ಕೊಳ್ಳಿ ನಾನು ನನ್ನ ನನ್ನ ತಲೆಯಲ್ಲಿ ಯಾವಾಗ್ಲೂ ಏನು ಅಂದ್ರೆ ಎಷ್ಟು ಬೇಕು ಅಷ್ಟೇ ಪಬ್ಲಿಸಿಟಿ ಮಾಡಬೇಕು ಸಿನಿಮಾ ದ ಎಕ್ಸ್ಪೀರಿಯನ್ಸ್ ಆಡಿಯನ್ಸ್ ಅಲ್ಲಿ ನೋಡಬೇಕು ನಮ್ಮ ಮಾತು ಕಮ್ಮಿ ಇರಬೇಕು ಪರದೆಯ ಮಾತು ಹೆಚ್ಚಿರಬೇಕು ಅವಾಗ ಬಹಳ ಚೆನ್ನಾಗಿರುತ್ತೆ ಸಿನಿಮಾ ಅನ್ನೋದು ನನ್ನ ಭಾವನೆ ಅಷ್ಟೇ ಸರ್ ಓಕೆ ನಿಮ್ಮೆಲ್ಲರಿಗೂ ಆಲ್ ದಿ ಬೆಸ್ಟ್ ಆಲ್ ದಿ ಬೆಸ್ಟ್ ಆಲ್ ದಿ ಬೆಸ್ಟ್ ಧನ್ಯವಾದಗಳು ಸರ್ ದಯವಿಟ್ಟು ಸರ್ ಆ ಸಾಂಗ್ ಹಾಕ್ತಾಗ ನನ್ನ ಸಾಂಗ್ ಹಾಕಿದ್ರಲ್ಲ ಸಕಾಲ ಎಸ್ ನನಗೆ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ